ನಾನು ಶಿವಕ್ಕ ಜಲಿಯಾಳ ಇಲ್ಲಿ ಹುಬ್ಬಳ್ಳಿಯಾಗ ಬಂದೇವ್ರಿ ನಾವು ಅಂತ ಹೇಳಿ ನಮ್ಮ ಮಗಳು ಹಂಗ ದೊಡ್ಡಕ್ಕೆ ಆಗತ್ತ ಆಗತ್ತ ಮಗ ಅಪ್ಪನ ಕೂಡ ಹೊಂಟ್ಲಾರಿ ಅಯ್ಯೋ ನನ್ನ ಮಗಳು ದೊಡ್ಡ ಮಂದಿ ಅಂತ ಇದು ಮಾಡಾಕತ್ತೀವ್ರಿ ಅವ ಎರಡು ಮೂರು ದಿನಕ್ಕಿನ್ನ ಟೂರಿಗೆ ಕರ್ಕೊಂಡು ಹೋದೆ ಅಲ್ಲಿ ಕರ್ಕೊಂಡು ಹೋದೆ ಮಾಡ್ತಿದ್ದರಿ ನೆಂಬಿ ನಮ್ಮ ಮಗಳು ನೆಂಬ್ಯಾಳ ಬಿಡ ನಾವು ನೆಂಬೇವಿ ಅಂತಂದು ನನ್ನ ಮಗಳು ಕಳಿಸ್ತಿದ್ದೀವಿ ರೀ ನಾವು ನೋಡಂಗಿಲ್ಲ ನೋಡೋಂಗಿಲ್ಲ ಅಂತೇಳಿ ಅವ ನೋಡೋತನ ನಮ್ಮ ಗಾಯತ್ರಿಗೆ ಭಾಳ ಮೋಸ ಮಾಡೀನಿ ಅವ ಮೋಸ ಮಾಡ್ಯಾಕಿನ ತೊಗೊಂಡು ಹೋಗ್ಯಾನ್ರಿ ಅದಕ್ಕೆಲ್ಲರೂ ಕೂಡಿ ನಮ್ಮ ಹಿಂದೂ ಮಂದಿ ಏನು ಹೇಳಿ ಶಿಕ್ಷೆ ಕೊಡ್ತೀರಾ ಕೊಡ್ರಿ ನಮ್ಮ ಮಗಳು ನಮ್ಗೆ ತಂದು ವಾಪಾಸ್ ಕೊಡ್ರಿ ನಾನು ಶಿವಕ್ಕ ಆಳ ಇಲ್ಲೇ ಒಬ್ಬಳ್ಯಾಗ ಬಂದೇವ್ರಿ ನಾವು ಅಂತ ಹೇಳಿ ನಮ್ಮ ಮಗಳು ಹಂಗೆ ದೊಡ್ಡಕ್ಕೆ ಆಗತ್ತ ಆಗ್ತಾ ಮಗಾಪು ಕೂಡ ಹೊಂಟ್ಲರಿ ಅಯ್ಯೋ ನನ್ನ ಮಗಳು ದೊಡ್ಡ ಮಂದಿ ಅಂತ ಇದು ಮಾಡಾಕತ್ತೀವ್ರಿ ಆಮೇಲೆ ಎರಡು ಮೂರು ದಿನಕ್ಕಿಂತ ಟೂರ್ ಕರ್ಕೊಂಡು ಹೋದೆ ಅಲ್ಲಿ ಕರ್ಕೊಂಡು ಹೋದೆ ಮಾಡ್ತಿದ್ದರಿ ನೆಂಬಿ ನಮ್ಮ ಮಗಳು ನೆಂಬ್ಯಾಳ ಬಿಡ ನಾವು ನೆಂಬೇವಿ ಅಂತಂದು ನನ್ನ ಮಗಳು ಕಳಿಸ್ತಿದ್ದೀವ್ರಿ ನಾವು ದೇಸ ನೋಡಂಗಿಲ್ಲ ಅಂತೇಳಿ ಅವ ನೋಡೋತನ ನಮ್ಮ ಗಾಯತ್ರಿಗೆ ಭಾಳ ಮೋಸ ಮಾಡೀನಿ ಅವ ಮೋಸ ಮಾಡ್ಯಾಕಿನ್ನ ತಗೊಂಡು ಹೋಗ್ಯಾನ್ರಿ ಅದಕ್ಕೆ ಎಲ್ಲರೂ ಕೂಡಿ ನಮ್ಮ ಹಿಂದೂ ಮಂದಿ ಏನು ಹೇಳಿ ಶಿಕ್ಷೆ ಕೊಡ್ತೀರ ಕೊಡ್ರಿ ನಮ್ಮ ಮಗಳು ನಮ್ಗೆ ತಂದು ವಾಪಾಸ್ ಕೊಡ್ರಿ ನಾನು ಶಿವಕ್ಕ ಜಲಿಯಳ ಇಲ್ಲಿ ಒಬ್ಬಳ್ಳಾಗ ಬಂದೇವ್ರಿ ನಾವು ದುಡ್ಕೊಂಡ್ ತಿನ್ನಾಕಂತ ಹೇಳಿ ನಮ್ಮ ಮಗಳು ಹಂಗ ದೊಡ್ಡಕ್ಕೆ ಆಗ್ತಾ ಆಗತ ಮಗ ಅಪ್ಪನ ಕೂಡ ಹೊಂಟ್ಲರಿ ಅಯ್ಯೋ ನನ್ನ ಮಗಳು ದೊಡ್ಡ ಮಂದಿ ಅಂತ ಇದು ಮಾಡಾಕತ್ತೀವ್ರಿ ಅವ ಎರಡು ಮೂರು ದಿನ ಅವಕಿನ್ನ ಟೂರಿಗೆ ಕರ್ಕೊಂಡು ಹೋದೆ ಅಲ್ಲಿ ಕರ್ಕೊಂಡೋದೆ ಮಾಡ್ತಿದ್ದರಿ ನೆಂಬಿ ನಮ್ಮ ಮಗಳು ನೆಂಬೆಳ ಬಿಡ ನಾವು ನೆಂಬೇವಿ ಅಂತಂದು ನನ್ನ ಮಗಳು ರೀ ನಾವು ದೇಸ ನೋಡಂಗಿಲ್ಲ ಅಂತೇಳಿ ಅವ ನೋಡೋತನ ನಮ್ಮ ಗಾಯತ್ರಿಗೆ ಭಾಳ ಮೋಸ ರೀ ಅವ ಮೋಸ ಮಾಡ್ಯಕ್ಕಿನ್ನ ತೊಗೊಂಡು ಅದಕ್ಕೆ ಅದಕ್ಕೆಲ್ಲರೂ ಕೂಡಿ ನಮ್ಮ ಹಿಂದೂ ಮಂದಿ ಏನು ಹೇಳಿ ಶಿಕ್ಷೆ ಕೊಡ್ತೀರ ಕೊಡ್ರಿ ನಮ್ಮ ಮಗಳು ನಮ್ಗೆ ತಂದು ವಾಪಸ್ ಕೊಡ್ರಿ ನಾನು ಶಿವಕ್ಕ ಜಾಲಿ ಆಳ ಇಲ್ಲೇ ಹುಬ್ಬಳ್ಳಿಯಾಗ ಬಂದೇವ್ರಿ ನಾವು ದುಡ್ಕೊಂಡು ಅಂತೇಳಿ ನಮ್ಮ ಮಗಳು ಹಂಗೆ ದೊಡ್ಡಕ್ಕೆ ಆಗತ ಆಗ್ತಾ ಮಗಪ್ಪು ಕೂಡ ರೀ ಅಯ್ಯೋ ನನ್ನ ಮಗಳು ದೊಡ್ಡ ಮಂದಿಯಾಗ ಅಂತ ಇದು ಮಾಡಾಕತ್ತೀವ್ರಿ ಅವ ಎರಡು ಮೂರು ದಿನಕ್ಕಿಂತ ಟೂರಿಗೆ ಕರ್ಕೊಂಡು ಹೋದೆ ಅಲ್ಲಿ ಕರ್ಕೊಂಡೋದೆ ಮಾಡ್ತಿದ್ದ ರೀ ನೆಂಬಿ ನಮ್ಮ ಮಗಳು ನೆಂಬೆಳ ಬಿಡ ನಾವು ನೆಂಬೆವಿ ಅಂತಂದು ನನ್ನ ಮಗಳು ರೀ ನಾವು ದೇಶ ನೋಡಂಗಿಲ್ಲ ಅಂತೇಳಿ ಅವ ನೋಡೋತನ ನಮ್ಮ ಗಾಯತ್ರಿಗೆ ಭಾಳ ಮೋಸ ಮಾಡೀನ್ರಿ ಅವ ಮೋಸ ಮಾಡ್ಯಕಿನ್ನ ತೊಗೊಂಡು ಹೋಗ್ಯಾನಿ ಅದಕ್ಕೆಲ್ಲರೂ ಕೂಡಿ ನಮ್ಮ ಹಿಂದೂ ಮಂದಿ ಏನು ಹೇಳಿ ಶಿಕ್ಷೆ ಕೊಡ್ತೀರಾ ಕೊಡಿರಿ ನಮ್ಮ ಮಗಳು ನಮ್ಗೆ ತಂದು ವಾಪಾಸು ಕೊಡ್ರಿ